ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ಎಲ್ಲ ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಯಾರ್ಯಾರು Kshiprakranti Media ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಎಲ್ಲರೂ ಇದು ನಿಮ್ಮ ಚಾನಲ್, ನಿಮ್ಮ ಚಾನಲ್ನ ಬೆಳೆಸಿ, ಹರಸಿ, ಹಾರೈಸಿ ಅಂತ ಕೇಳ್ಕೊಳ್ತಾ ನೋಡಿ, ಸರ್ಕಾರ ಹಾಗೂ ಸರ್ಕಾರದ ಅಂಗಸಂಸ್ಥೆಗಳಲ್ಲಿ ಅತಿ ಮುಖ್ಯವಾಗಿ ಕರ್ನಾಟಕದ ರಾಜಧಾನಿ ಬೆಂಗಳೂರು, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಿಂದ ಜನಗಳಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ ಅಕ್ರಮಗಳ ಬಗ್ಗೆ ಒಂದಷ್ಟು ವಿವರಗಳು. ಈಗಾಗಲೇ ಪೆರಿಫಿರಲ್ ರಿಂಗ್ ರಸ್ತೆ ಯೋಜನೆಗೆ ಸ್ಥಳವನ್ನು ನಿಗದಿಪಡಿಸಲಾಗಿದ್ದು, ಇದರೊಟ್ಟಿಗೆ ಭೂಮಾಲೀಕರಿಗೆ ಎಲ್ಲ ರೀತಿಯಲ್ಲಿಯೂ ಪ್ರತಿಫಲ ದೊರಕಿದೆ. ಆದರೆ ಸೈಟು ಕೊಂಡ್ಕೊಂಡು ಮನೆ ಕಟ್ಕೊಂಡಿದ್ದಂಥ ಫಲಾನುಭವಿಗಳಿಗೆ ಏನು ಉಪಯೋಗ ಇದರಿಂದ? ಇವರ ಅವಲತ್ತುಗಳನ್ನ ಕೇಳೋರು ಯಾರು? ಇವರ ಅಹವಾಲುಗಳನ್ನ ಆಲಿಸೋರು ಯಾರು? ಇದೆಲ್ಲದಕ್ಕೂ ಒಂದು ಇತಿಶ್ರೀ ಹಾಡಲೇಬೇಕು. ಇದೀಗ ನಮ್ಮೊಟ್ಟಿಗೆ ಕರುನಾಡ ದಿಗಂತ ಕನ್ನಡ ದಿನಪತ್ರಿಕೆ ಸಂಪಾದಕರಾದ ಶ್ರೀಯುತ ಶಿವಕುಮಾರ್ ಅವರು ಹಾಗೂ ಅಮೂಲ್ಯವಾಣಿ ದಿನಪತ್ರಿಕೆ ಸಂಪಾದಕರಾದ ಶ್ರೀಯುತ ಜಿ.ವಿ. ರಾಮ್ರವರು ಈ ಒಂದು ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದು, ಇವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಕೋರುತ್ತಾ, ಹಾಗೆ ಈ ರಿಂಗ್ ರಸ್ತೆ ಬಗ್ಗೆ ಕೂಡ ಒಂದು ದೊಡ್ಡ ಇತಿಹಾಸ ಇದೆ. ಬೆಂಗಳೂರು ಸಿಟಿ ಆವರಣದ ಒಳಗಡೆ ಒಂದು ರಿಂಗ್ ರಸ್ತೆ ಮಾಡಬೇಕು ಅಂತೇಳಿ ಮಾಡಿದ್ರು. ಅದು ರಿಂಗ್ ರಸ್ತೆ ಆಯಿತು, ಅದು ಕ್ರೌಡ್ ಆಯಿತು. ಅದಾದಮೇಲೆ ಹೊರವರ್ತುಲ ರಿಂಗ್ ರಸ್ತೆ ಅಂತೇಳಿ ಮಾಡಿದ್ರು. ಅದನ್ನು ಮಾಡಿದ್ರು, ಅದು ಕೂಡ ಫುಲ್ಲು ಕಮರ್ಷಿಯಲ್ ಮಾಡಾಕ್ಬಿಟ್ರು. ಏನು ರಿಂಗ್ ರಸ್ತೆ ಅಂತ ಮಾಡ್ತಾರೆ, ರಿಂಗ್ ರಸ್ತೆ ಅಂತ ಮಾಡಿದ್ಮೇಲೆ ಯಾವುದಾದ್ರು ಒಂದೋ ಎರಡೋ ಹೋಟ್ಲುಗಳ್ನ ಕೊಡಬೇಕು. ಹಾಗೆ ಅಲ್ಲಲ್ಲಲ್ಲಿ ನಿಲ್ಲೋದಕ್ಕೆ ಅವಕಾಶಗಳು ಇರಬಾರ್ದು. ಯಾರಾದರೂ ಅಲ್ಲಿ ಸ್ಥಳೀಯವಾಗಿರ್ತಕ್ಕಂಥವ್ರಿಗೆ ಅಂಡರ್ ಪಾಸು ಇದು ಕೊಡಬೇಕು ಅಥವಾ ಸಬ್ವೇ ಕೊಡಬೇಕು ಅವ್ರಿಗೆ. ಇದು ಯಾವುದೂ ಕೊಟ್ಟಿಲ್ಲ. ಇವರು ಸುಮ್ಮನೆ ರಿಂಗ್ ರಸ್ತೆ ಅಂತೇಳಿ ಕಮರ್ಷಿಯಲ್ ಮಾಡಿಕೊಂಡು ಸರ್ಕಾರಕ್ಕೆ ಮತ್ತು ಅಧೀನ ಸಂಸ್ಥೆಗಳಿಗೆ ಯಾವ ರೀತಿ ಹಣ ದೋಚಬೇಕು, ಹಣ ಬರಬೇಕು ಅದನ್ನು ಮಾಡ್ತಾಯಿದ್ದಾರೆ ಹೊರತಾಗಿ ಬೇರೇನೂ ಮಾಡ್ತಿಲ್ಲ. ನೋಡಿ, ನಿಜವಾಗ್ಲೂ ಮಾಡಿರೋಂಥ ಸೇವೆ ಏನಪ್ಪ ಅಂತಂದರೆ ಅಶೋಕ್ ಖೇಣಿಯವರು ಮಾಡಿದಂಥ ನೈಸ್ ರಸ್ತೆ, ಅದು ಪೆರಿಫೆರಲ್ ರಿಂಗ್ ರಸ್ತೆ. ಸುಮಾರು 200 ಅಡಿಗೂ ಮಿಗಿಲಾಗಿರುವಂಥ ರಸ್ತೆ ಮಾಡಿ ಎಂಥ ದೊಡ್ಡ ಟ್ರಕ್ಕಿಗೆ ಬೇಕಾದರೂ ಓಡಾಡ್ಬೋದು, ಅಷ್ಟು ವಿಶಾಲವಾಗೈತೆ ಅದು. ಅಂಥ ಒಂದು ರಸ್ತೆ ನಿರ್ಮಾಣ ಮಾಡಿ ಟ್ಯಾಕ್ಸ್ ಅಂತೂ ವಸೂಲು ಮಾಡ್ತಾಯಿದ್ದಾರೆ ಬಿಡಿ. ಟೋಲಲ್ಲಿ ಪ್ರತಿಯೊಬ್ಬರಿಗೂ ತೆರಿಗೆ ತಗೊಳ್ತಾ ಇದ್ದಾರೆ, ಬಿಡ್ತಾಯಿದ್ದಾರೆ, ಅದು ಬೇರೆ ವಿಷಯ. ಆದರೆ ಇವತ್ತು ಎಲ್ಲರೂ ಆ ರಸ್ತೆ ಮೇಲೆ ಅವಲಂಬಿತವಾಗಿದ್ದಾರೆ. ತುಂಬ ಬೇಗ ಸುಲಲಿತವಾಗಿ ಸಾಗ್ಬೋದು, ನಾವು ತುಂಬ ಸ್ಪೀಡಾಗಿ ಹೋಗ್ಬೋದು. ಹಾಗೆ ಅಲ್ಲಿ ಯಾವುದೇ ಅನಾಹುತಗಳಿಗೂ ಇದಿಲ್ಲ, ಆಸ್ಪದ ಇಲ್ಲದಂಥ ರೀತಿಯಲ್ಲಿ ಆ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಇದರೊಟ್ಟಿಗೆ ಸರ್ಕಾರ ಕೂಡ ಮಾದನಾಯಕನಹಳ್ಳಿಯಿಂದ ಒಂದು PWD ರಸ್ತೆ ಕೂಡ ಮಾಡಿದೆ. ಅದು ದೊಡ್ಡ ದೊಡ್ಡ ಟ್ರಕ್ಗಳು ಹೋಗ್ಬೋದು. ಅದು ಕೇವಲ ನೈಸ್ ರಸ್ತೆಯಿಂದ 3 ಕಿಲೋಮೀಟ್ರ್ ಅಂತರದಲ್ಲಿ ಮಾತ್ರ ಇದೆ. ಇಂತಹ ರಸ್ತೆಗಳನ್ನ ಮಾಡಿ ಇದ್ರ ಪಕ್ಕದಲ್ಲೇ ಇಲ್ಲಿಂದ ಇನ್ನು 1 ಕಿಲೋಮೀಟ್ರ್ ಕೂಡ ಇಲ್ಲ, ಅಲ್ಲಿ ಇವರು ಪೆರಿಫಿರಲ್ ರಿಂಗ್ ರಸ್ತೆ ಮಾಡ್ತಾರಂತೆ ಎರಡನೇ ಭಾಗ. ಇದು ಯಾವ ನ್ಯಾಯ ಸ್ವಾಮಿ? ಬರೇ ಇವರು ರಸ್ತೆಗಳು ಅರ್ಧರ್ಧ ಕಿಲೋಮೀಟ್ರಿಗೆ 200 ಅಡಿ 300 ಅಡಿ ರಸ್ತೆ ಮಾಡ್ತಾರೆ ಅಂತಂದರೆ ಇವರು ನಿಜವಾಗಲೂ ವೈಜ್ಞಾನಿಕವಾಗಿ ಮಾಡ್ತಾಯಿದ್ದಾರೋ ಅವೈಜ್ಞಾನಿಕವಾಗಿ ಮಾಡ್ತಾಯಿದ್ದಾರೋ ಯಾರಿಗೂ ಗೊತ್ತಾಗ್ತಾಯಿಲ್ಲ. ಇಲ್ಲಿ ನಿಜವಾಗಲೂ ವೈಜ್ಞಾನಿಕವಾಗಿ ಮಾಡ್ತಾ ಇರ್ತಕ್ಕಂಥ ರೀತಿ ನೀತಿಗಳು, ರೀತಿ ರಿವಾಜುಗಳು ಏನೇನಿದೆ, ಯಾವ ರೀತಿ ಮಾಡಬೇಕು, ಎಷ್ಟು ಕಿಲೋಮೀಟ್ರ್ ಡಿಸ್ಟೆನ್ಸ್ ಇರಬೇಕು, ಒಂದು ಪೆರಿಫಿರಲ್ ರಿಂಗ್ ರಸ್ತೆ ಮಾಡಿ ಅದರಿಂದ ಆಚೆಗೆ ಎಷ್ಟು ಕಿಲೋಮೀಟ್ರ್ ಡಿಸ್ಟೆನ್ಸ್ ಇದ್ದರೆ ಇನ್ನೊಂದು ಪೆರಿಫಿರಲ್ ರಿಂಗ್ ರೋಡ್ ಮಾಡ್ಬೋದು, ಹಾಗೆ ಯಾವ ರೀತಿ ಕ್ರೌಡ್ ಇದ್ದರೆ ಅದನ್ನು ಪೆರಿಫಿರಲ್ ರಿಂಗ್ ರೋಡ್ ಮಾಡ್ಬೋದು ಅನ್ನೋದ್ರ ಮೇಲೂ ಕೂಡ ಅವಲಂಬಿತವಾಗಿರುತ್ತೆ. ಬೆಂಗಳೂರು ತುಂಬ ದೊಡ್ಡದಾಗಿ ಬೆಳೀತಾ ಇದೆ ರಾಜಧಾನಿ, ಸಮಸ್ಯೆಗಳೈತೆ, ಈ ಸಮಸ್ಯೆಗೆ ಪರಿಹಾರಗಳು ಬೇಕು. ಹಾಗೆ ಅಂತೇಳ್ಬಿಟ್ಟು ಬರೇ ರಸ್ತೆನೇ ಪರಿಹಾರ ಅಲ್ಲ ಸ್ವಾಮಿ. ಸರ್ಕಾರದವರೇ ಹಾಗೆ ಅಂಗಸಂಸ್ಥೆಯವರೇ ದಯವಿಟ್ಟು ತಿಳ್ಕೊಳ್ಳಿ, ನೀವು ಹೊರಗಡೆಯಿಂದ ಏನು ಬರುತ್ತಲ್ಲ ಅದನ್ನು ಆ ಕ್ರೌಡ್ನ ಕಡಿಮೆ ಮಾಡಬೇಕು ಅಂದರೆ ಹೊರವರ್ತುಲ ರಸ್ತೆ ಅಂತಂದರೆ ಬೆಂಗಳೂರು ಬಾರ್ಡ್ರುಗಳಲ್ಲಿ ಮಾಡ್ಬೇಕು ನೀವು. ಅದು ಬಿಟ್ಬಿಟ್ಟು ನೀವು ಬೆಂಗಳೂರು ಸೆಂಟ್ರಲ್ಲೇ ಒಂದು 100 ರಿಂಗ್ ರೋಡ್ಗಳು, ಪೆರಿಫಿರಲ್ ರಿಂಗ್ ರೋಡು, ಈ ರಿಂಗ್ ರೋಡು, ಆ ರಿಂಗ್ ರೋಡು ಅಂಥೇಳಿ ಮಾಡ್ಕೊಳ್ತಾ ಹೋದರೆ ಜನ ವಾಸ ಮಾಡೋದಾದರೂ ಎಲ್ರಿ? ಹಾಂ, ನಿಮ್ಮ BDA ಸಂಸ್ಥೆನ ಮುಚ್ಚಿಬಿಡಿ, ಬೇಕಾಗಿಲ್ಲ. ಅದರಿಂದ ಏನು ಉಪಯೋಗ? ಜನಗಳನ್ನ ಹಿಂಗೆಲ್ಲ ಒಕ್ಲೆಬ್ಬಿಸ್ಕೊಂಡು ಹೋಗ್ತಾ ಇರ್ತೀರ ಅಂತಂದರೆ ಏನು ಉಪಯೋಗ? ಬೆಂಗಳೂರು ಬೆಳೆದೈತೆ ಅಂತ ಯಾವ ಲೆಕ್ಕಾಚಾರದಲ್ಲಿ ಹೇಳ್ತೀರ ನೀವು? ಇದೆಲ್ಲ ಮನಗಾಣ್ಬೇಕು ನೀವು, ದಯವಿಟ್ಟು ಇವೆಲ್ಲ ತಿಳ್ಕೊಳ್ಬೇಕು. ಇದು ತಿಳ್ಕೊಂಡಿರೋ ನೀವು ಮುಂದುವರಿಯೋದು ಭಾಳ ದೊಡ್ಡ ತಪ್ಪು, ಇದು ದುರಂತ ಕೂಡ.
ಕರುನಾಡ ದಿಗಂತ ಪತ್ರಿಕೆ ದಿನಪತ್ರಿಕೆ ಸಂಪಾದಕರಾದಂಥ ಶ್ರೀಯುತ ಶಿವಕುಮಾರ್ ಅವರು ಬಂದಿದ್ದಾರೆ. ನಮಸ್ಕಾರ. ನಮಸ್ಕಾರ. ಹಾಗೆ ಅಮೂಲ್ಯವಾಣಿ ದಿನಪತ್ರಿಕೆ ಸಂಪಾದಕರಾದಂಥ GV Ramarao ಅವರು ಬಂದಿದ್ದಾರೆ. ಅವ್ರಿಗೂ ನಮಸ್ಕಾರ ಸರ್. ಸರ್, ಮೊದಲನೇದಾಗಿ ಈ ವೇದಿಕೆ ಏನಕ್ಕೆ ಮಾಡಿದ್ದೀವಿ ಅನ್ನೋದು ನಿಮಗೂ ಗೊತ್ತು, ಜನಕ್ಕೂ ತಿಳಿತಾ ಇದೆ.
ಈಗ ನೋಡಿ, ಒಂದು ಸರ್ಕಾರ ಒಂದು ಏನಾದರೂ ಯೋಜನೆ ಮಾಡಬೇಕಾದ್ರೆ ಅಥವಾ ಒಂದು ಸರ್ಕಾರದ ಅಂಗಸಂಸ್ಥೆ ಯಾವುದೇ ಇಲಾಖೆ ಆಗಲಿ, ಈಗ BDA ಒಂದು ಅಂಗಸಂಸ್ಥೆ, BDA ವತಿಯಿಂದ ಒಂದು ಯೋಜನೆ ಮಾಡಿದ್ದಾರೆ, ಯಾವುದು ಪೆರಿಫೆರಲ್ ರಿಂಗ್ ರಸ್ತೆ ಅಂತೇಳಿ. ಇದು ಈಗಾಗಲೇ ಕೋರ್ಟಲ್ಲೂ ಕೂಡ ಒಂದು ವಾದ ವಿವಾದಗಳು ನಡೀತಾ ಇದೆ ಇದ್ರ ಬಗ್ಗೆ. ಓಕೆ, ಅದು ಒಂದು ಕಡೆ ಇರಲಿ. ಇದಾಗಲೇ ಒಂದು ಭಾಗ ಎರಡು ಭಾಗ ಮಾಡಿದ್ದೀನಿ ಕೂಡ ನಾನು ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಈಗ ಇದು ಮೂರನೇ ಭಾಗ. ಯಾಕೆ ಹೇಳ್ತಾ ಇದ್ದೀನಿ, ಯಾಕೆ ಈ ಸಂವಾದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತೇಳಿದ್ರೆ, ಈಗ ಹೊಸದಾಗಿ ಈ ಪೆರಿಫೆರಲ್ ರಿಂಗ್ ರೋಡ್ ಏನು ಬರ್ತಾ ಇದೆ, ಅದರ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ನಿವೇಶನದಾರರೇನಿದ್ದಾರೆ, ಭೂ ಹಿಡುವಳಿದಾರರೇನಿದ್ದಾರೆ, ಜಮೀನ್ದಾರರು, ಇವರೆಲ್ಲರಿಗೂ ಮತ್ತೆ ನೋಟಿಸ್ ಕೊಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಅದರ ಅಕ್ಕಪಕ್ಕ BDA ಬಡಾವಣೆಗಳು ಮಾಡಬೇಕು ಅಂತೇಳಿ. ಹೆಚ್ಚು ಕಡಿಮೆ ಇವರು
ತುಮಕೂರು ರಸ್ತೆಯಿಂದ
ಎಲೆಕ್ಟ್ರಾನಿಕ್ ಸಿಟಿ ಹೊಸೂರು ರಸ್ತೆವರೆಗೂ ಕೂಡ ಇವರು ಲೇಔಟ್ ಮಾಡ್ತಾರೆ ಅಂತಂದ್ರೆ ಮತ್ತೆ ಎಷ್ಟು ಸಂಸಾರಗಳು ಬೀದಿ ಬೀಳಬೇಕು. ಇದರಿಂದ ಅವರು ಹೊಸ ಬದುಕನ್ನ ಕಟ್ಕೊಳ್ಳೋದು ಯಾವ ರೀತಿ? ಅವ್ರಿಗೆ ಇರೋದಕ್ಕೆ ಸೂರಿಲ್ಲ, ಅವ್ರು ಏನು ಮಾಡ್ತಾರೆ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹೇಳಿ ಸರ್ ದಯವಿಟ್ಟು.
ಮೊದಲನೇದಾಗಿ ಎಲ್ಲ ವೀಕ್ಷಿಸ್ತಾ ಇರೋಂಥ ವೀಕ್ಷಕ ಪ್ರಭುಗಳಿಗೆ ನನ್ನ ನಮಸ್ಕಾರಗಳು. ನೋಡಿ, ಪೆರಿಫಿರಲ್ ರಿಂಗ್ ರಸ್ತೆ ಇವತ್ತು ಬೆಂಗಳೂರು ಬೃಹದಾಕಾರವಾಗಿ ಬೆಳೀತಾ ಇದೆ. ಅದಕ್ಕೆ ಅನೇಕ ಸಮಸ್ಯೆಗಳು, ಇದರಲ್ಲಿ ಟ್ರಾಫಿಕ್ ಸಮಸ್ಯೆಗಳು ಕೂಡ ಒಂದು. ದೊಡ್ಡ ದೊಡ್ಡ ಟ್ರಕ್ಗಳು, ದೊಡ್ಡ ದೊಡ್ಡ ಲಾರಿಗಳು ಇವೆಲ್ಲ ಹೊರಗಡೆ ರಾಜ್ಯ ಅಲ್ಲ, ಹೊರಗಡೆ ದೇಶಗಳಿಂದ ಕೂಡ ಬರ್ತಾಯಿದೆ. ಹಾಗಾಗಿ ಇದನ್ನೆಲ್ಲ ಒಂದು ಕಡೆ ನಾವು ನಿಲ್ಲಿಸಬೇಕಾದಂಥ ಪರಿಸ್ಥಿತಿ, ಒತ್ತಡ ಅಥವಾ ಸರಾಗವಾಗಿ ಸಾಗಬೇಕು ಅನ್ನುವಂಥ ಶರವೇಗ, ಇವೆರಡಕ್ಕೂ ಮಧ್ಯೆ ನಾವು ಇದ್ದೀವಿ. ಇದೀಗ ಪೆರಿಫಿರಲ್ ರಿಂಗ್ ರಸ್ತೆ ಮಾಡ್ತಾ ಇರ್ತಕ್ಕಂಥದ್ದು ಒಳ್ಳೆಯದೇ. ಆದರೆ ಈಗಾಗಲೇ ನೈಸ್ ರಸ್ತೆ ಇದೆ, PWD ರಸ್ತೆ ಇದೆ ಅಂತಂದಾಗ ಇದು ಬೇಕಿರಲಿಲ್ಲ, ಆದರೂ ಕೂಡ ಮಾಡ್ತಾಯಿದ್ದಾರೆ. ಸರಿ, ಒಳ್ಳೆಯದು, ಮಾಡಿದ್ರೆ ಭಾಳ ಅನುಕೂಲ ಆಗುತ್ತೆ. ಇದ್ರ ಜೊತೆಗೆ ಹೊಸದಾಗಿ ಬಡಾವಣೆ ಏನು ಮಾಡ್ತಾಯಿದ್ದಾರಲ್ಲ, ಇದಕ್ಕೆ ಒಂದು ಸಣ್ಣ ಉದಾಹರಣೆ ಕೊಟ್ಬಿಡ್ತೀನಿ ಕೇಳಿ. ನೋಡಿ, ಸಣ್ಣದಾಗಿ ಫಸ್ಟು 10 ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಒಂದು ರಿಂಗ್ ರಸ್ತೆ ಮಾಡ್ತೀನಿ ಅಂತೇಳಿ ಮಾಡಿದ್ರು. ಆ ರಿಂಗ್ ರಸ್ತೆ ಇವತ್ತು ಕಂಪ್ಲೀಟ್ ಕ್ರೌಡ್ ಆಗೋಗ್ಬಿಟ್ಟಿದೆ, ಕಮರ್ಷಿಯಲ್ ಆಗೋಗ್ಬಿಟ್ಟಿದೆ ಕಂಪ್ಲೀಟ್. ಇದರೊಟ್ಟಿಗೆ ಹೊರ ವರ್ತುಲ ರಿಂಗ್ ರಸ್ತೆ ಅಂತ ಮಾಡಿದ್ರು, ಅದು ಕೂಡ ಇವತ್ತು ಪಕ್ಕಾ ಕಮರ್ಷಿಯಲ್ ಆಗಿಬಿಟ್ಟಿದೆ. BBMPಗೆ ಪಕ್ಕಾ ವರಮಾನ, ಸರ್ಕಾರಕ್ಕೆ ಪಕ್ಕಾ ವರಮಾನ. ಈಗ ಇದರೊಟ್ಟಿಗೆ ಪೆರಿಫಿರಲ್ ರಿಂಗ್ ರಸ್ತೆ ಇಂಥದ್ದೇ ಯೋಜನೆಗಳನ್ನ ಮಾಡಿಕೊಂಡಿದ್ದರೆ ಜನಕ್ಕೆ ಹೊರೆ ಆಗ್ದಲೇ ಏನಾಗುತ್ತೆ? ಇದರೊಟ್ಟಿಗೆ ಭೂಮಿ ಇವತ್ತು ಇಲ್ಲ. ಅವತ್ತು ಬರೀ 100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ ಕೊಟ್ಟು ಕೊಂಡ್ಕೊಂಡಂಥ ಸೈಟ್ಗಳು ಅಡಿಗೆ ಇವತ್ತು ಅಡಿಗೆ 3,000, 4,000 ಕೊಟ್ಟರು ಇಲ್ಲ. ನೀವು ಕೊಡೋವಂಥ ಕಾಂಪನ್ಸೇಷನ್ ಎಷ್ಟಕ್ಕಾಗುತ್ತೆ? ದಯಮಾಡಿ ಅವ್ರಿಗೆಲ್ಲ ಒಂದೊಂದು ಸೂರು ಕೊಟ್ಬಿಡಿ. ಅಕ್ಕಪಕ್ಕ ಲೇಔಟ್ ಮಾಡಿಬಿಟ್ಟು ಒಂದೊಂದು ಸೂರು ಕೊಟ್ಬಿಡಿ ಅವ್ರಿಗೆಲ್ಲ. ಆಗ ಅವ್ರಿಗೊಂದು ನೆರಳು ಕೊಟ್ಟಂಗಾಗುತ್ತೆ, ಜೊತೆಗೆ ಅವ್ರ ಬದುಕು ಅಲ್ಲೇ ಕಟ್ಕೊಳ್ತಾರೆ. ಇದರೊಟ್ಟಿಗೆ ನಿಮ್ಮದು ಪೆರಿಫೆರಲ್ ರಿಂಗ್ ರಸ್ತೆ ನಿಮ್ಮದು ಮುಗ್ದೋಗ್ಬಿಡ್ತೈತೆ ಸರಾಗವಾಗಿ. ದಯಮಾಡಿ ಸರ್ಕಾರ ಇದೊಂದು ಕೆಲಸ ಮಾಡಲಿ. ಸರ್ಕಾರಕ್ಕೂ ಒಳ್ಳೆಯ ಹೆಸರು ಬರುತ್ತೆ, ಮುಂದೆ ಜನನೂ ಕೂಡ ಸರ್ಕಾರದ ಒಟ್ಟಿಗೆ ಇರ್ತಾರೆ. ಈ ಕೆಲಸ ಮಾಡಿ, ದಯವಿಟ್ಟು ಈ ಕೆಲಸ ಮಾಡಿ. ನೀವು ಇವಾಗಲೇ ಇದನ್ನು ಮಾಡೋದಕ್ಕೆ ಜನಪರವಾದಂಥ ಸರ್ಕಾರ ನಿಮ್ಮದಾಗಿದ್ದರೆ, ಆ ಯೋಗ್ಯತೆ ನಿಮ್ಮಲ್ಲಿದ್ದರೆ ದಯಮಾಡಿ ಜನಗಳಿಗೆ ಇದೊಂದು ಯೋಜನೆ ಒದಗಿಸಿ. ಬೇರೆ ಬೆಂಗಳೂರು ಮಾತ್ರ ಅಲ್ಲ, ಇಡೀ ರಾಜ್ಯ ನಿಮ್ಮ ಕಡೆ ತಿರುಗಿ ನೋಡುತ್ತೆ. ಹಾಗೆ ನಿಮ್ಮ ಕಾರ್ಯವ್ಯಾಪ್ತಿ ಏನಿದೆ ಅದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸುತ್ತೆ. ಇದರೊಟ್ಟಿಗೆ ಇಡೀ ರಾಜ್ಯ ನಿಮ್ಮೊಟ್ಟಿಗೆ ನಿಂತಿರುತ್ತೆ, ಯಾರು ಏನೇ ಹೇಳಲಿ. ಅದು ಮಾಡಿ ಫಸ್ಟು. ಜನಕ್ಕೆ ಬೇಕಾಗಿರುವಂಥದ್ದು ಫಸ್ಟು ವಸತಿ, ಆದ ನಂತರ ವಿದ್ಯೆ, ಇನ್ನೊಂದು ಮತ್ತೊಂದು ಎಲ್ಲ. ವಸತಿ ಇಲ್ಲದಿದ್ದರೆ ಎಲ್ಲ ನೈವೇದ್ಯ. ಫಸ್ಟು ಸರ್ಕಾರ ಸಾರ್ವಜನಿಕರಿಗೆ ಏನು ಕೊಡಬೇಕು ಸವಲತ್ತು? ವಸತಿ, ನೀರು, ಗಾಳಿ, ಶುದ್ಧವಾದಂಥ ಬೆಳಕು, ಪರಿಶುದ್ಧವಾದಂಥ ನೀರು. ನೀವು ಸರಿಯಾದ ಪರಿಶುದ್ಧವಾದಂಥ ನೀರು ಕೊಡ್ತಾಯಿಲ್ಲ. ಪರಿಶುದ್ಧವಾದಂಥ ಗಾಳಿ ಅಂತೂ ಇಲ್ಲವೇ ಇಲ್ಲ ಬೆಂಗಳೂರಲ್ಲಿ. ಇಡೀ ಬೆಂಗಳೂರನ್ನ ಕೆತ್ತಿ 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 ಬರೀ ಹಾಳು ಕೊಂಪೆ ಮಾಡಿ ಮಡಗ್ಬಿಟ್ಟಿದ್ದೀರ ಹೊರತಾಗಿ ಬೆಂಗಳೂರನ್ನ ಬೆಂಗಳೂರಾಗಿ ಉಳಿಸೇ ಇಲ್ಲ ನೀವು. ಇನ್ನು ತಗೊಳ್ಳಿ, ಈಗ ಪಂಚಾಯತಿ ವ್ಯಾಪ್ತಿಯಿಂದ ಹಿಡಿದು ಪುರಸಭೆ, ನಗರಸಭೆ ಏನೇ ಇತ್ತು ಈ ಎಲ್ಲ ವ್ಯಾಪ್ತಿಯಿಂದನೂ ಒತ್ತುವರಿ ಮಾಡಿಕೊಂಡು ಯೋಜನೆಗಳನ್ನ ಹಮ್ಮಿಕೊಂಡು ಆ ಯೋಜನೆಗಳಿಗೆ ಕಾಸಿಲ್ದಲೇ ವಿಶ್ವ ಬ್ಯಾಂಕಲ್ಲಿ ಸಾಲ ಮಾಡಿಕೊಂಡು ನಿಮಗೆ ಏನು ಅನ್ಸೋದೇ ಇಲ್ವೇನ್ರಿ? ಬ್ಯಾಡದೇ ಇರುವಂಥ ಯೋಜನೆಗಳಿಗೆ ಹಣಗಳನ್ನ ಸುಮ್ಮನೆ ನೀರಿನಂತೆ ಪೋಲು ಮಾಡಿಕೊಂಡು ಬೇಕಾಗಿರೋ ಯೋಜನೆಗಳಿಗೆ ಹಣ ಇಲ್ಲದೆ ಸಾಲಗಾರನ ಮಾಡೋವಂಥ ಪರಿಸ್ಥಿತಿ ಏನು ರೀ ಬೇಕು? ಸಾಲ ನೀವು ತೀರಿಸ್ತೀರೇನ್ರಿ? ಹಾಂ, ನಿಮ್ಮ ಮನೆಯವರೆಲ್ಲ ಬಂದು ತೀರಿಸ್ತಾರ ಸಾಲನ? ಜನಗಳು ತೀರಿಸೋದು. ಜನಗಳ ತಲೆ ಮೇಲೆ ಎಷ್ಟು ಅಂತ ಹಾಕ್ತೀರ ನೀವು? ಒಂದು ಕಡೆ ಬೆಲೆ ಏರಿಕೆ ತಲೆ ಬರೆ ಎಳಿತೀರ, ಇನ್ನೊಂದು ಕಡೆ ಸಾಲ ಮಾಡಿ ಸಾಲ ಶೂಲದಲ್ಲಿ ಸಿಗಿಸ್ತೀರ. ರಾಜ್ಯನ ಮಾರ್ಬಿಡ್ರಿ ಹೋಗಲಿ. ಮಾರ್ಬಿಟ್ಟು ನಿಮ್ಗೆ ಹೆಂಗೆ ಬೇಕೋ ಹಂಗೆ ಇದು ಮಾಡ್ಕೊಳ್ರಿ, ವಿಭಜನೆ ಮಾಡ್ಕೊಳ್ರಿ ಬಂದಿದ್ದ ದುಡ್ಡುಗಳ್ನ. ಡೆವಲಪ್ಮೆಂಟ್ ಏನು ಮಾಡೋಕ್ಕೋಗ್ಬೇಡಿ ನೀವು. ನೀವು ಡೆವಲಪ್ಮೆಂಟ್ ಹೆಸರಲ್ಲಿ ರಾಜ್ಯನ ಮಾರ್ತಾಯಿದ್ದೀರಾ. ಅದ್ರ ಬದಲು ನೇರವಾಗಿ ಮಾರಿಬಿಡಿ. ಹಾಂ, ಜನಕ್ಕೆ ಒಂದು ಒಳ್ಳೆಯದಾಗಬೇಕು, ಜನಪರವಾದಂಥ ಯೋಜನೆಗಳನ್ನ ಮಾಡಬೇಕು, ಜನಪರವಾದಂಥ ಕಾರ್ಯಗಳನ್ನ ಮಾಡಬೇಕು. ಆಗ ಜನ ನಿಮ್ಮೊಟ್ಟಿಗೆ ನಿಲ್ತಾರ್ರೀ. ನೀವು ಇವತ್ತು ಇಲ್ಲಿರ್ತೀರ, ನಾಳೆ ನಿಮ್ಮ ನಿಮ್ಮ ಕ್ಷೇತ್ರಕ್ಕೆ ಹೋಗ್ಬಿಡ್ತೀರ. ಹಾಂ, ಬೆಂಗಳೂರಲ್ಲಿ ನಿಂತು ಇವತ್ತು ಈ ಕೆಲಸ
ಪೆರಿಫಿರಲ್ ರಿಂಗ್ ರಸ್ತೆ ನಾನೇ ಮಾಡಿರೋದು.
ನನಗೆ ಓಟ್ ಹಾಕ್ರಿ ಅಂತ ಹೇಳ್ಬಿಟ್ಟು ಇಲ್ಲಿ ನಿಂತ್ಕೊಳ್ರಿ ನೋಡೋಣ, ಓಟ್ ಹಾಕ್ತಾರೆ ಜನಗಳು ನೋಡಿರಂತೆ.
ಯಾವುದೇ ಯೋಜನೆ ಆದರೂ ಜನಪರವಾದಂಥ ಯೋಜನೆ ಆಗಿರಬೇಕು. ಧನ್ಯವಾದಗಳು. ಮುಂದಿನ ಎಪಿಸೋಡಲ್ಲಿ ಸಿಗೋಣ. ನಮಸ್ಕಾರ ಸರ್, ಶುಭ ಸಂಜೆ. ನೋಡಿ, ಈ ಸುದೀರ್ಘ ಪ್ರಯಾಣದಲ್ಲಿ ಈ ಪೆರಿಫಿರಲ್ ರಿಂಗ್ ರಸ್ತೆ ಬಗ್ಗೆ ಮತ್ತೊಂದು ಎಪಿಸೋಡು ಈಗ ಮಾತಾಡೋದಕ್ಕಾಗಲಿಲ್ಲ. ರಾಮರಾವ್ ಅವರು ಅಮೂಲ್ಯವಾಣಿ ಸಂಪಾದಕರು ದಿನಪತ್ರಿಕೆ, ಹಾಗೆ ಶಿವಕುಮಾರ್ ಅವರು ಕರುನಾಡ ದಿಗಂತ ಕನ್ನಡ ದಿನಪತ್ರಿಕೆ ಸಂಪಾದಕರು. ಇವರೊಟ್ಟಿಗೆ ಮತ್ತೊಂದಷ್ಟು ಚರ್ಚೆ ಹಾಗೂ ಸಂವಾದ ಕಾರ್ಯಕ್ರಮದಲ್ಲಿ ಮುಂದಿನ ಭಾಗದಲ್ಲಿ ಸಿಗೋಣ. ಅಲ್ಲಿವರೆಗೂ ನ್ಯಾಯಾಲಯ ಇದೆ ನಮಗೆ. ರಾಜಕಾರಣ ಮತ್ತು ಸಂಸ್ಥೆಗಳು ಕೈ ಬಿಟ್ಟರು ಕೂಡ ನ್ಯಾಯಾಲಯ ಇದೆ. ನ್ಯಾಯಾಲಯದಲ್ಲಿ ಇದರ ಬಗ್ಗೆ ಸುದೀರ್ಘವಾದಂಥ ಹೋರಾಟ ಮಾಡೋಣ. ನಾನು ನಿಮ್ಮ ಜೊತೆ ಇರ್ತೀನಿ, ಕೈ ಜೋಡಿಸ್ತೀನಿ, ಮಾಡೋಣ, ಎಲ್ಲ ಒಳ್ಳೆಯದಾಗುತ್ತೆ. ನ್ಯಾಯಾಲಯದಲ್ಲಿ ಪರಿಪೂರ್ಣವಾಗಿ ಸರ್ಕಾರ ಕಣ್ಮುಚ್ಕೊಂಡು ಕೂತ್ಕೊಂಡ್ರೂ ಕೂಡ ನ್ಯಾಯಾಲಯ ಕಣ್ಮುಚ್ಕೊಂಡು ಕೂತ್ಕೊಳ್ಳೋದಿಲ್ಲ. ನ್ಯಾಯಾಲಯದಲ್ಲಿ ಮೊದಲು ಜನತೆ, ತದನಂತರ ಕಾನೂನು ಅನ್ನುವಂಥ ಒಂದು ಮಾನವೀಯ ದೃಷ್ಟಿಯಿಂದಲಾದರೂ ನಿಮ್ಮೆಲ್ಲರಿಗೂ ಒಂದು ನೆಲೆ ನಿಲ್ಲುವಂಥ ಒಂದು ಕಾರ್ಯಾರಂಭ ಪ್ರಾರಂಭ ಆಗುತ್ತೆ. ಅದನ್ನು ಕಾದು ನೋಡೋಣ ಮುಂದಿನ ದಿನದಲ್ಲಿ. ಹಾಗೆಯೇ ನಿಮ್ಮ ಸ್ಥಳೀಯ ಜಮೀನ್ದಾರರು ಜೊತೆಗೆ ನಿಮ್ಮ ಸ್ಥಳೀಯ ನಾಯಕರು, ಅದರೊಟ್ಟಿಗೆ ನಿಮ್ಮ ನಿಮ್ಮಲ್ಲೇ ಒಂದು ಸಂಘಟನೆ ಮಾಡಿ ಒಂದು ನಾಯಕನ ಚೂಸ್ ಮಾಡಿ ಹೋರಾಟ ಮಾಡಿ. ಒಬ್ಬನೇ ನಾಯಕನಾಗಿರಬೇಕು ಈ ಹೋರಾಟಕ್ಕೆ. ಆ ನಾಯಕನೊಟ್ಟಿಗೆ ನೀವೆಲ್ಲರೂ ಹೆಜ್ಜೆ ಇಡ್ತಾ ಹೋಗಬೇಕು. ಆಗ ಮಾತ್ರ ನಿಮಗೆ ಎಲ್ಲ ಸುಲಭ ಸಾಧ್ಯ. ಜೈ ಹಿಂದ್, ಜೈ ಕರ್ನಾಟಕ.